ಲಡ್ಡು ಮುತ್ಯ ಅಂತ ಒಬ್ಬ ಮಹಾನ್ ಸಂತರಿದ್ರು. ಅವರ ವಿಶೇಷತೆ ಏನಂತಂದ್ರೆ, ಅವರು ಯಾರಿಗೆಲ್ಲ ಬೈತಾ ಇದ್ರು, ಯಾರಿಗೆಲ್ಲ ಹೊಡಿತಾ ಇದ್ರು, ಅವ್ರಿಗೆ ಒಳ್ಳೇದಾಗ್ತಾನೇ ಇತ್ತು.
ವಚನಾನಂದ ಶ್ರೀಗಳು ಹೇಳಿರುವಂತಹ ಮಾತೇನಿದೆ, ಇದು ನೂರಕ್ಕೆ ನೂರರಷ್ಟು ಸತ್ಯ. ಯಾಕಂದರೆ ಈ ಕಳೆದ ಮೂವತ್ತು ವರ್ಷಗಳ ಹಿಂದೆ ಬಾಗಲಕೋಟೆಯಲ್ಲಿ ಒಬ್ಬ ಮಹಾನ್ ವ್ಯಕ್ತಿ ಇದ್ದರು, ಅವರೇ ಲಡ್ಡು ಮುತ್ಯ. ಲಡ್ಡು ಮುತ್ಯ ಅವರ ಪವಾಡ ಹೇಗೆ ಅಂತಂದರೆ, ಇನ್ನೂವರೆಗೂ ಸಹ ಬಾಗಲಕೋಟೆ ಅಂದರೆ ಈ ಹಳೆಯ ಬಾಗಲಕೋಟೆ ಏನಿದೆ, ಆ ಬಾಗಲಕೋಟೆ ಗಲ್ಲಿ ಗಲ್ಲಿಯಲ್ಲಿ ಹೋಗಿ ಕೇಳ್ರಿ, ಲಡ್ಡು ಮುತ್ಯನ ಹೆಸರು ಹೇಳ್ತಾರೆ. ಇನ್ನೂವರೆಗೂ ಲಡ್ಡು ಮುತ್ಯ ಅವರ ಉಪಯೋಗಿಸತಕ್ಕಂತಹ ವಸ್ತುಗಳೇನಿದಾವೆ ಈಗಲೂ ಹಾಗೇ ಇದ್ದಾವೆ. ಲಡ್ಡು ಅಂತ ಕರಿತೀವಿ ನಾವು, ಆ ಲಡ್ಡು ಸಹ ಇನ್ನೂವರೆಗೂ ಅಲ್ಲಿದೆ. ನಾವು ಎಲ್ಲಿಂದ ಅಂದರೆ ಈ ಬಾಗಲಕೋಟೆಯ ಬಸವೇಶ್ವರ ಸರ್ಕಲ್ ಏನಿದೆ ಅಲ್ಲಿಂದ ನೀವು ಉತ್ತರ ದಿಕ್ಕಿಗೆ ಒಂದು ರೂಟ್ ಹೋಗುತ್ತೆ ಮಾರ್ಕೆಟ್ಗೆ ಹೋಗುವಾಗ ಅಲ್ಲೊಂದು ತಟ್ಟಿನ ಅಂಗಡಿ ಅಂತ ಬರುತ್ತೆ. ಆ ತಟ್ಟಿನ ಅಂಗಡಿ ಒಳಗೆ ಹೋದರೆ ನೀವು ಒಳಗೆ ಹೋಗುವಾಗ ಕಾಣುತ್ತೆ ಲಡ್ಡು ಮುತ್ಯವರು ಕೂತ್ಕೊಂಡಿರ್ತಕ್ಕಂತಹ ಒಂದು ಸ್ಥಳ. ಆ ಸ್ಥಳದಲ್ಲಿ ಇನ್ನೂವರೆಗೂ ಅಲ್ಲಿ ಲಡ್ಡು ಮುತ್ಯ ಉಪಯೋಗಿಸುವಂತಹ ವಸ್ತುಗಳಿಟ್ಟಿದ್ದಾರೆ. ನಂತರ ಅಲ್ಲಿ ಯಾವಾಗಲೂ ದೀಪವನ್ನು ಹಚ್ಚಿಟ್ಟಿರ್ತಾರೆ. ಲಡ್ಡು ಮುತ್ಯವರ ಒಂದು ಫೋಟೋ ಅಲ್ಲೇ ಇದೆ. ನಾನು ಕಳೆದ ತಿಂಗಳು ಅಲ್ಲಿಗೆ ಹೋದಾಗ ನಾನು ದರ್ಶನಕ್ಕೆ ಹೋಗಿದ್ದೆ ಅಲ್ಲಿ. ಅಂದರೆ ನಾನು ಒಂದು ಶೂಟ್ಗೋಸ್ಕರ ಅಲ್ಲಿ ಹೋಗಿ ಹೋಗಿದ್ದೆ. ಆವಾಗ ಅಲ್ಲಿನ ಒಬ್ಬ ಸ್ಥಳೀಯರು ತೋರಿಸಿದ್ರು, ಸರ್ ಇದೆ ನೋಡಿ ಲಡ್ಡು ಮುತ್ಯನ ಒಂದು, ಅಂದರೆ ಅವ್ರು ಕೂತ್ಕೊಳ್ಳುವಂತಹ ಪ್ರದೇಶ ಇದು, ಅಂದರೆ ಇಲ್ಲೇ ಅವ್ರು ಬಂದು ಕೂತ್ಕೊಳ್ತಾ ಇದ್ರು. ಅದು ಒಂದು ಕಮರ್ಷಿಯಲ್ ಏರಿಯಾ, ಅಂದರೆ ಅಲ್ಲಿ ವ್ಯಾಪಾರಸ್ಥರಿದ್ದಾರೆ. ಲಡ್ಡು ಮುತ್ಯ ಹಿಂದೆ ಏನು ಮಾಡ್ತಿದ್ದಂತೆ ಅಂದರೆ, ಅವನು ಒಂಥರ ಹುಚ್ಚರ ರೀತಿಯಲ್ಲಿ ಇರ್ತಾ ಇದ್ದ. ಅಂದರೆ ಎರೆಯನ್ನು ಬಡ್ಕೊಳ್ತದೆ, ಎರೆ ಅಂದರೆ ಈ ಮಷಿ ಅಂತಾರಲ್ಲ, ಆ ಮಷಿನ ಬಡ್ಕೊಳ್ತಾ ಇದ್ದ. ನಂತರ ಗಟಾರ ನೀರನ್ನೇ ಆತ ಕುಡಿದು ಬಿಡ್ತಾ ಇದ್ದ. ಅಂದರೆ ಗಟಾರ ನೀರು ಅಂತಂದರೆ ಎಲ್ಲಿ ಹೋಗಿ ಹರಿತಿರ್ತಾವಲ್ಲ ನೀರು, ಅವನ್ನೇ ನೀರು ಕುಡಿದು ಬಿಡೋದು. ಇಂಥದ್ದೇ ನೀರು ಕುಡಿಬೇಕು, ಇಂಥದ್ದೇ ಊಟ ಉಣ್ಬೇಕು ಅಂತ ಏನಿಲ್ಲ ಲಡ್ಡು ಮುತ್ಯನಿಗೆ. ಯಾರು ಏನು ಊಟ ಕೊಟ್ಟರು ಸಹ ತಗೊಳ್ತಾ ಇದ್ದ. ಒಂದು ಸ್ವಲ್ಪ ತಿಂದು ಉಳ್ಕೆದ್ದನ್ನು ಅವ್ರಿಗೆ ಕೊಟ್ಬಿಡ್ತದ್ದು, ಯಾರೋ ಇನ್ನೊಬ್ರಿಗೆ ಕೊಟ್ಟು ಹೋಗ್ಬಿಡವನು. ಹೀಗೆಲ್ಲ ಅಂಶಗಳು ನಾನು ಹಲೇ ಹಲವಾರು ಅಂಶಗಳನ್ನ ಕಲೆಕ್ಟ್ ಮಾಡಿದ್ದೀನಿ. ಸಾಧ್ಯವಾದರೆ ವಿಡಿಯೋ ಲಿಂಕ್ನ ನೀವು ನಾ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಸಾಧ್ಯವಾದರೆ ನೋಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ವಚನಾನಂದ ಶ್ರೀಗಳು ಹೇಳಿರುವ ಹಾಗೆ ಲಡ್ಡು ಮುತ್ಯ ನಿಜಕ್ಕೂ ಮಹಾನ್ ಪುರುಷ. ಆ ಮಹಾನ್ ಪುರುಷ ಅನ್ನೋದಕ್ಕಿಂತ ಮಹಾನ್ ದೈವಿ ಪುರುಷ. ಅವರ ಈಗಲೂ ಅವರ ಒಂದು ದೈವಿ ಕಡೆ ಅಥವಾ ದೈವ ಒಂದು ಏನಂತೀರಿ ಅದಕ್ಕೆ, ಆ ಈ ದೈವದ ಒಂದು ಅಲೆ ಅಂತಾರಲ್ಲ, ಆ ಅಲೆ ಇನ್ನೂವರೆಗೂ ಇದೆ. ಈ ಗದ್ದನಕೇರಿ ಕ್ರಾಸಿಂದ ನಾವು ಒಂದು ಸ್ವಲ್ಪ ಮೇಲೆ ಅಂದರೆ ಹುಬ್ಳಿ ರೂಟ್ ಬರುತ್ತೆ, ಆ ಹುಬ್ಳಿ ರೂಟ್ಗೆ ಅಲ್ಲಿ ಹೋದರೆ ಲಡ್ಡು ಮುತ್ತಿಯವರ ಒಂದು ಒಂದು ಸ್ಥಳ ಇರುವಂಥದ್ದು. ಸ್ಥಳ ಅಂತಂದರೆ ಅವರು ಅಲ್ಲಿ ಲಿಂಗೈಕ್ಯ ಆಗಿರುವಂಥದ್ದು, ಅಲ್ಲಿ ಅವರನ್ನು ಅಂದರೆ ಈ ಒಂದು ಮಣ್ಣನ್ನು ಮಾಡಿರುವಂಥದ್ದು.
ಆ, ಅಲ್ಲಿ ಒಂದು ಗದ್ದಿಗೆ ಇದೆ. ಆ ಗದ್ದಿಗೆ ಮೇಲೆ ಈಗ ಒಂದು ಮೂರ್ತಿ ಇದೆ. ಅದು ಲಡ್ಡು ಮುತ್ಯನ ದೇವಸ್ಥಾನ ಈಗಲೂ ನಿಮಗೆ ಕಾಣುತ್ತೆ. ಸೊ ಲಡ್ಡು ಮುತ್ಯವರ ಒಂದು ಪವಾಡ ಏನಿದೆ ವಚನಾನಂದ ಸ್ವಾಮೀಜಿಗಳಿಗೆ ಅರ್ಥ ಆಗಿದೆ, ಅಂದರೆ ಎಲ್ಲರಿಗೂ ಅರ್ಥ ಆಗಿದೆ. ಆದರೆ ಎಲ್ಲೋ ಒಂದು ಕಡೆ ನಾವು ಆ, ನಮ್ಮ ಸ್ಥಳೀಯವಾಗಿರ್ತಕ್ಕಂತಹ ಮಹಾನ್ ವ್ಯಕ್ತಿಗಳನ್ನು ಮರ್ತು ಹೋಗ್ತಾ ಇರ್ತೇವೆ. ನಮ್ಮಲ್ಲಿ ಒಂದು ಶಕ್ತಿ ಇದೆ ಅಂತ ಹೇಳಿ ನಮಗೆ ನಮಗೆ ಗೊತ್ತಿರೋದಿಲ್ಲ, ಅದನ್ನ ಇನ್ನೊಬ್ರು ಹೇಳ್ಬೇಕು ನಾವು ಬಂದು, ನೋಡ್ರಿ ನಿಮ್ಮಲ್ಲಿ ಒಂದು ಶಕ್ತಿ ಇದೆ ಅಂತ ಹೇಳಿ. ಆ ಥರ ಒಂದು ಶಕ್ತಿ, ಆ ಥರ ಒಂದು ದೈವ ಲಡ್ಡು ಮುತ್ಯ ನಮ್ಮ ಬಾಗಲಕೋಟೆಯಲ್ಲಿರೋದು ನಮಗೆ ಒಂದು ಹೆಮ್ಮೆಯ ವಿಷಯ. ಸೊ ಸಾಧ್ಯವಾದರೆ ಲಡ್ಡು ಮುತ್ಯ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಬನ್ನಿ, ವಚನಾನಂದ ಶ್ರೀಗಳು ಏನು ಹೇಳಿದ್ದಾರೆ ಅಂತಕ್ಕಂಥದ್ದನ್ನ ಕೇಳ್ಕೊಂಡು ಬರೋಣ.
ಕೆಲವರ ಕೆಲವರ ವ್ಯಾಪಾರ ವಹಿವಾಟ ವೃದ್ಧಿ ಆಯಿತು, ಕೆಲವರು ಅಗರ್ಭ ಶ್ರೀಮಂತರಾದರು, ಇನ್ನು ಕೆಲವರು ರಾಜಕೀಯದಲ್ಲಿ ಉನ್ನತ ಪದವಿಗೇರಿದರು. ಹಾಗಾಗಿ ಜನ ಗಂಟೆಗಟ್ಟಲೆ ಸಾಲಾಗಿ ನಿಂತುಕೊಂಡು ಅವರ ಬೈಬಲ್ಗಾಗಿ ಕಾಯ್ತಾ ಇದ್ರು. ಅದೇ ರೀತಿ ನಮ್ಮ ಯತ್ನಾಳ್ ಮುತ್ಯ ಅವರು ಕೂಡ ಯಾರ್ಯಾರಿಗೆ ಬೈಲ್ತಾರೋ, ಯಾರಿಗೆ ಹೊಗಳು ತೆಗಳ್ತಾರೋ, ಯಾರ ಮೇಲೆ ಟೀಕೆ ಮಾಡ್ತಾರೋ ಅವರಿಗೆಲ್ಲ ಒಳ್ಳೇದಾಗಿದೆ. ಉದಾಹರಣೆಗೆ ಯಡಿಯೂರಪ್ಪರ ಮೇಲೆ ಸಾಕಷ್ಟು ಆರೋಪ ಮಾಡಿದ್ರು. ಯಡಿಯೂರಪ್ಪರು ಕೇಂದ್ರ ಬಿಜೆಪಿಯ ಸಂಸದ ಮಂಡಳಿಯ ಸದಸ್ಯರಾದರು. ವಿಜೇಂದ್ರ ಮೇಲೆ ಸಾಕಷ್ಟು ಟೀಕಾ ಪ್ರಹಾರ ಮಾಡಿದ್ರು. ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರಾದರು. ಸಿದ್ದರಾಮಯ್ಯ ಅವರ ಮೇಲೆ ಟೀಕಾ ಪ್ರಹಾರ ಮಾಡಿದ್ರು. ಸಿದ್ದರಾಮಯ್ಯ ಅವರು ಎರಡೆರಡು ಬಾರಿ ಮುಖ್ಯಮಂತ್ರಿ ಆದರು. ನಮ್ಮ ಡಿ ಕೆ ಶಿವಕುಮಾರ್ ಮೇಲೆ ಟೀಕಾ ಪ್ರಹಾರವೇ ಮಾಡಿಬಿಟ್ರು. ಅವರು ಉಪಮುಖ್ಯಮಂತ್ರಿಗಳಾದರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ನೆಲಕ್ಕೊಚ್ಚಿ ಹೋಗುತ್ತೆ ಅಂತಂದ್ರು. ಆದ್ರೆ ಕಾಂಗ್ರೆಸ್ ಭರ್ಜರಿ ನೂರ ಮೂವತ್ತೈದು ಕ್ಷೇತ್ರಗಳನ್ನ ಗೆಲ್ಲುವುದರ ಮೂಲಕ ಸುಭದ್ರ ಸರ್ಕಾರ ರಚನೆ ಮಾಡಿತ್ತು. ಇದನ್ನೆಲ್ಲವನ್ನ ನೀವು ನೋಡಿದಾಗ ಯತ್ನಾಳ್ ಅವರು, ಯತ್ನಾಳ್ ಮುತ್ಯ ಅವರು ಯಾರಿಗೆಲ್ಲ ಟೀಕೆ ಮಾಡ್ತಾರೋ, ಯಾರಿಗೆಲ್ಲ ನಿಂದನೆ ಮಾಡ್ತಾರೋ ಅವ್ರಿಗೆ ಒಳ್ಳೇದೇ ಆಗಿದೆ. ಈ ಮೂಲಕ ನಾವು ಕೇಳ್ಕೊಳ್ಳೋದಿಷ್ಟೇ, ಯತ್ನಾಳ್ ಮುತ್ಯ ಅವರು ತಾವು ನಿರಂತರವಾಗಿ ಟೀಕೆ ಟಿಪ್ಪಣಿಗಳನ್ನ ಮಾಡಬೇಕು. ವಿಶೇಷವಾಗಿ ನಮ್ಮ ಮೇಲೆ ನೀವು ಟೀಕೆ ಟಿಪ್ಪಣಿ ಮಾಡಿದ್ರೆ ನಮಗೆ ಒಳ್ಳೇದಾಗತ್ತೆ ಅನ್ನುವಂಥ ಭಾವನೆ ನಮ್ಮದು. ನಮಗ್ ಟೀಕೆ ಮಾಡಿದ್ರೆ ನಮಗ್ ಒಳ್ಳೇದಾಗತ್ತೆ, ನಮಗ್ ಒಳ್ಳೇದಾದ್ರೆ ಸಮಾಜಕ್ಕೆ ಒಳ್ಳೇದಾಗತ್ತೆ. ಅದಕ್ಕೆ ಯತ್ನಾಳ್ ಮುತ್ಯ ಅವರು ತಾವು ಟೀಕೆ ಟಿಪ್ಪಣಿಯ ಕಾಯಕವನ್ನ ನಿರಂತರವಾಗಿ ಮುಂದುವರಿಸಬೇಕು ಅಂತೇಳಿ ಈ ಮೂಲಕ ನಾವು ಕೇಳಿಕೊಳ್ತೇವೆ.